ತುಂಬ ಖುಷಿ ಆಗ್ತಾ ಇದೆ ಸರ್.
ಹಾಂ.
ಎಷ್ಟು ನಮಗೂ ಖುಷಿ, ಹಾಗೆ ನಮ್ಮ ಗ್ರಾಮದವ್ರಿಗೂ ಖುಷಿ, ಹಾಗೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ಇಡೀ ಕರ್ನಾಟಕನೇ ತುಂಬ ಖುಷಿ ಪಡ್ತಾ ಇದೆ ಸರ್. ಹಾಗಾಗಿ ನಾವು ತಂದೆ ತಾಯಿಯಾಗಿ ನಾವು ಇನ್ನೂ ಖುಷಿ ಪಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹೇಗಿತ್ತು ಅವ್ರ ಪರಿಶ್ರಮ ಅಮ್ಮ ಚಿಕ್ಕ ವಯಸ್ಸಿಂದಲೂ ಕೂಡ?
ಸರ್, ಅವಳು 8 ವರ್ಷದಿಂದನೂ ಅವಳು ಅಂದರೆ ಅವಳ ಕಾಲು ನಿಜವಾಗ್ಲೂ ಅವಳ ಕಾಲು ನೋಡಿದ್ರೆ ನಾವು ಕಣ್ಣೀರು ಹಾಕ್ಬೇಕು, ಆ ಥರ ಇದೆ ಸರ್. ಅವಳನ್ನ ಬಿಡ್ದೇನೆ ಆಡ್ತಾ ಇದ್ದಾಳೆ ಸರ್. ಹಾಗಾಗಿ ನಮ್ಗೆ ತುಂಬ ಖುಷಿ ಆಗುತ್ತೆ.
ನಿನ್ನೆ ಮ್ಯಾಚ್ ನೋಡಿದ್ರಾ?
ನೋಡ್ದೆ ಸರ್, ತುಂಬ ಖುಷಿ ಆಯಿತು ಸರ್.
ಹೇಗೆ ಅನ್ನಿಸ್ತು? ಮಗಳು ಫೋನ್ ಮಾಡಿದ್ರಾ?
ಹ್ಞೂ ಸರ್, ಮಾತಾಡಿದ್ಲು.
ಏನು ಹೇಳಿದ್ರು?
ಅದಕ್ಕೆ ತುಂಬ ಖುಷಿ ಆಯ್ತಮ್ಮ, ನೋಡಿದ್ರಮ್ಮ ನೀವು ನಾನು ಆಟ ಆಡೋದನ್ನ ಅಂದರು. ಅದು ಹ್ಞೂ ಮಗಳೇ, ನೀನು ಮೊದಲು ಆಡೋದಕ್ಕಿಂತ ಇವತ್ತು ಚೆನ್ನಾಗಿ ಆಡಿದೆ, ಬೆಸ್ಟ್ ಪ್ಲೇಯರಾಗಿ ಆಡ್ದೆಲ್ಲ, ಅದು ನನಗೆ ಎಲ್ಲದಕ್ಕಿಂತ ಖುಷಿ. ಅದು ಫೈನಲ್ ಸ್ಟೇಜಲ್ಲಿ ನೀನು ಬೆಸ್ಟ್ ಪ್ಲೇಯರಾಗಿ ಆಡಿದೆಯಲ್ಲ, ಅದು ಇನ್ನೂ ತುಂಬ ಖುಷಿ ಅಂತ ಹೇಳಿ ಮಾಡ್ತಾ ಇದ್ದಾರೆ ಸರ್.
ನೆಂಟರಿಷ್ಟರೆಲ್ಲ ಫೋನ್ ಮಾಡ್ತಾ ಇದ್ದಾರಾ?
ಎಲ್ಲರೂ ಮಾಡ್ತಾ ಇದ್ದಾರೆ, ಮಗಳಿಗೂ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆದರೆ ಅವಳು ಫೋನಲ್ಲಿ ಮಾತಾಡೋಷ್ಟು ಫ್ರೀ ಇಲ್ಲ ಅವಳು ಮಗಳು.
ಹ್ಮ್
ಹಾಗಾಗಿ ನಮಗೆ ಎಲ್ಲರೂ ಮಾಡಿ ಮಾಡಿ ಕೇಳ್ತಾ ಇದ್ದಾರೆ ಸರ್. ಎಲ್ಲ ಕಂಗ್ರಾಜ್ ಹೇಳ್ತಾ ಇದ್ದಾರೆ.
ಈಗ ಹೆಣ್ಮಕ್ಳು ಅಂದ್ರೆ ಅಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅಯ್ಯೋ ಬಿಡು ಏನಕ್ಕೆ ಆಟ ಆಡ್ಸೋದು ಅಂತೆಲ್ಲ, ಆಮೇಲೆ ಅಕ್ಕ
ಇತ್ತು, ಅದೆಲ್ಲ ಇತ್ತು ಸರ್. ಅದನ್ನು ನಾವು ಕೇಳಿದ್ರು ಕೇಳದೆ ಇರೋರಾಗ ನಾವು ಇದ್ದೋ ಸರ್. ಅವ್ರು ಏನೇ ಹೇಳಿದ್ರು ಅದನ್ನು ನಾವು ತಲೆಗೆ ಹಚ್ಕೊಳ್ಳಿಲ್ಲ. ಅವ್ರು ಹೇಳಿದನ್ನ ನಾವು ಆಶೀರ್ವಾದ ಅಂತ ನನ್ನ ಮಗಳಿಗೂ ಅವಳ ಕಿವಿಗೂ ಬಿದ್ದಿದೆ ಈ ಮಾತುಗಳೆಲ್ಲ. ಆದರೆ ಅವಳು ಅದನ್ನೆಲ್ಲ ಲೆಕ್ಕಿಸ್ತಾನೆ. ನಮ್ಮ ಅಪ್ಪ ಅಮ್ಮ ನನಗೆ ಭರವಸೆ ಕೊಟ್ಟವ್ರೆ, ನಮ್ಮ ಅಪ್ಪ ಅಮ್ಮನ ಭರವಸೆ ನಾನು ಉಳಿಸ್ಕೊತೀನಿ. ಅವರು ನಮ್ಮ ಅಪ್ಪ ಅಮ್ಮ ಈ ಮಾತಾಡಿದ್ರೆ ನಾನು ಇದು ಮಾಡೋದು ಸರಿ, ಆದರೆ ನಮ್ಮ ಅಪ್ಪ ಅಮ್ಮ ನನಗೆ ಕರೆಕ್ಟಾಗಿ ಸಾಥ್ ಕೊಡ್ತಾವ್ರಲ್ಲ, ಅವ್ರ ಬೆಂಬಲ ನನಗಿದೆಯಲ್ಲ, ಹಾಗಾಗಿ ನಾನು ಆಡಲೇಬೇಕು. ಹಾಗೆ ನಮ್ಮ ಮಗಳು ನಂಬಿಕೆನೂ ಹಾಗೇ ಇತ್ತು. ಆ ನಂಬಿಕೆನ ಅವಳು ಉಳಿಸ್ಕೊತಾಳೆ ಅನ್ನೋ ಭರವಸೆನೂ ಇತ್ತು. ಈಗ ಉಳಿಸ್ಕೊಂಡಿದ್ದಾಳೆ ಸರ್.
ಈಗ ಟೀಕೆಗಳಿಗೆ ಮುಂದೆ ಏನ್ ಮಾಡ್ಬೇಕು ಅಂತ ಅಮ್ಮ?
ಸರ್, ಅವಳು ನಾವು ಇವತ್ತುವರೆಗೂ ನಾನು ಅವಳನ್ನ ನೀನು ಏನು ಮಾಡ್ತೀಯ, ನೀನು ಯಾಕೆ ಇದು ಮಾಡ್ತೀಯ ಅಂತ ನಾವು ಕೇಳಿಲ್ಲ. ನೀನು ಏನು ಓದ್ತೀಯ, ನಿನ್ಗೆ ಏನು ಅನಿಸುತ್ತೆ ಅದು ನನಗೆ ಎಷ್ಟೇ ಕಷ್ಟ ಆದರೂ ನಾವು ನಿನಗೆ ಸಪೋರ್ಟ್ ಮಾಡ್ತೀವಿ, ಅದನ್ನು ನೀನು ಮುಂದುವರ್ಸಪ್ಪ, ನಿನ್ಗೆ ಯಾವ ಥರ ಅನಿಸಿದ್ರು ನಾವು ಎಷ್ಟೇ ಕಷ್ಟ ಆದರೂ ನಾವು ಸಪೋರ್ಟ್ ಮಾಡ್ತೀವಿ, ನೀನು ಮುಂದುವರ್ಸಪ್ಪ ಅಂತ ಹೇಳಿದೆ ಸರ್. ಇವತ್ತುವರೆಗೂ ನೀ ಏನು ಮಾಡ್ತೀಯ ಅಂತ ನಾವು ಕೇಳಲ್ಲ ಸರ್. ಅವಳಿಗೆ ಏನು ಅನಿಸುತ್ತೆ ಅದನ್ನೇ ಮಾಡಲಿ ಅಂತ. ಯಾಕಂದರೆ ಅವಳ ಮೇಲೆ ನಂಬಿಕೆ ಇದೆ, ಅವಳು ಏನೇ ಮಾಡಿದ್ರು ಅದು ನಮ್ಗೆ ಒಳ್ಳೇದಕ್ಕೇ ಮಾಡ್ತಾಳೆ ಅನ್ನೋ ಒಂದು ಭರವಸೆ ಇದೆ ಸರ್. ಆ ಭರವಸೆನ ಉಳಿಸ್ಕೊತಾ ಇದ್ದಾಳೆ ಸರ್.
ಅಂದ್ರೆ ಸಾಕಷ್ಟು ಹೆಮ್ಮೆ ಈಗ.
ಹೌದು ಸರ್, ತುಂಬ ಹೆಮ್ಮೆ ಸರ್.
Thank you ಅಮ್ಮ. ಖುಷಿ ಇದೆ.
ತುಂಬ ಖುಷಿಯಾಗಿದೆ ಸರ್. ಇವಾಗ ನಮ್ಗೆ ಕಾಲು ನೋಡಿದ್ರೆ ಕಾಲೆಲ್ಲ ಸಿಗದೋಗಿದ್ರೆ ಅವಳಿಗೆ ಉಣಿಸ್ತೀನಿಲ್ಲ, ಬೆಳಿಗ್ಗೆ ರಾತ್ರಿ ಎಲ್ಲ ಕೂತ್ಕೊಂಡೆಲ್ಲ ಹಚ್ಚಿ ಅವಳನ್ನ ಈ ಮಟ್ಟಕ್ಕೆ ಈ ಲೆವೆಲ್ಗೆ ನಾವು ತರ್ತೀವಿ ಅನ್ನೋದು ನನ್ನ ಮಗ ಗೊತ್ತಿಲ್ಲ ಸರ್. ಇವತ್ತು ಒಂದು ನಮ್ಮ ಹಳ್ಳಿ ರೈತ ಒಂದು ಪ್ಲೇಟ್ಗೆ ಹೋಗ್ಬೇಕಾದ್ರೆ ನಮ್ಮಲ್ಲಿ ಇರಲಿಲ್ಲ.
ಇಲ್ಲಿ
ಆದರೆ ಅವಳ ಈ ಮಟ್ಟಕ್ಕೆ ಈ ಲೆವೆಲ್ಗೆ ಹೋಗ್ತೀನಿ ಅನ್ನೋದು ಭಾಳ ಅವಳ ಗೊರವಳಿಗೆಲ್ಲ ಆಡಿ ಈ ಮಟ್ಟಕ್ಕೆಲ್ಲ ಬಂದು ಯಾವುದೇ ಒಂದು ಕಾರ್ಯ ಆಗಲಿ, ಒಂದು ನಮ್ಮ ಯಾರೇ ಆದ್ರೂ ಇಲ್ಲಮ್ಮ ನಾನು ಹೋಯ್ತೀನಿ,
ಟಿವಿಯವ್ರು ಬಂದಾರ, ಇಲ್ಲಿ ಮಾತಾಡ್ತಾವ್ರ, ಮಾತಾಡ್ತಾವ್ರ. ಬಾ ಇಲ್ಲಿ ಬಾ.
ಫಂಕ್ಷನ್ಗೂ ಒಂದು ಫಂಕ್ಷನ್ಗೂ.
ನಾನು ನಾನು ಫೋರ್ಸ್ಲಿ ನಾನು ಇದನ್ನು ಮುಂದುವರಿಬೇಕು ಅನ್ನೋದು ಅವಳಿಗೆ ಭಾಳ ಸಂತೋಷ. ಆಮ್ಯಾಕ ನನ್ನ ಮಗ ಒಬ್ಬಳೇ ಈ ರೀತಿ ಆಗಬೇಕು ಅನ್ನೋದಿಲ್ಲ, ಪಾಪ ಅಲ್ಲಿರೋ ಅಂಥ ಹುಡುಗರು ಇನ್ನೂ ಮುಂದಕ್ಕೆ ಇನ್ನೂ ಚೆನ್ನಾಗಿ ನಮ್ಮ ಕುರುಬೂರು ವಿದ್ಯಾದರ್ಶಿನಿ ಕಾನ್ವೆಂಟ್ನ ಇದರಲ್ಲಿ ಮುಂದೆ ಚೆನ್ನಾಗಿ ಇನ್ನೂ ಅಭಿವೃದ್ಧಿ ಆಗಬೇಕು. ಅದು ನಮಗೆ ಇನ್ನೂ ಗ್ರೌಂಡ್ಸು ಸಾಲಲ್ಲ. ಏನೋ ಬುರಿಂಗೇಶ್ ಅವ್ರು ಮಾತಾಡೋರು ಆವತ್ತು ನಿಮ್ಮೆದುರಿಗೆ, ಅದನ್ನು ನಮಗೆ ಆ ಹುಡುಗರಿಗೆ ಭಾಳ ಆಯುಸ್ಸು ಆರೋಗ್ಯ ಬಗ್ಗೆ ಕೊಟ್ಟು ಅವ್ರನ್ನ ಇನ್ನೂ ನಮ್ಗೆ ಭಾಳ
ಈಗ ನಿನ್ನೆ ರಾತ್ರಿ ಮಗಳು ಆಟ ನೋಡಿ.
ಮಾತಾಡಿದ್ಲು.
ಹ್ಞೂ
ಅಪ್ಪ ಎಲ್ಲ ನೋಡಿದ್ರೆಲ್ಲ ಚೆನ್ನಾಗಿ ಸಾಕಾಗೋಯ್ತು ಅಂದ್ಬಿಟ್ಟು ಏನೋ ಒಂದು 2 ನಿಮಿಷ ಆಮ್ಯಾಕೆ ಒಂದು 5 ನಿಮಿಷ ಬಿಟ್ಟು ಮಾಡ್ತೀನಿ ಅಂದ, ಮಾಡಿರಲಿಲ್ಲ.
ಹ್ಞೂ
ಬೆಳಿಗ್ಗೆ ಒಂದು 2 ನಿಮಿಷ ಮಾತಾಡೋದು ಮಲಗ್ಬಿಟ್ಟಿದ.
ಹ್ಞೂ
ಆದರೆ ಈಗ ನಮ್ಗೆ ಭಾಳ ತುಂಬ ಖುಷಿ ಆಯ್ತದ. ಮಂಜುನಾಥ್ ಮಾಸ್ಟ್ರು ಇವತ್ತು ಅವರು ನಾವು ದೇವರು, ಅವರು ಮನುಷ್ಯರೆಲ್ಲ ದೇವರೇ ಅವರು. ಇವತ್ತಿಗೆ ಅವರಿಂದ ನಮ್ಮ ಹುಡುಗಿ ಈ ಲೆವೆಲ್ಗೆ ಬಂದದು. ಮತ್ತು ಹಿಂದೆ ವಸಂತ್ ಕುಮಾರಿ ಅಂತ ಅವರು ಇದ್ದರು, ಇವಾಗ ಅವ್ರು ಎಲ್ಲಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಅವರು ತುಂಬ ನಮ್ಗೆ ಭಾಳ ಹೆಲ್ಪ್ ಮಾಡಿದ್ದಾರೆ. ಅವತ್ತಿನ ದಿನದಲ್ಲಿ ನಾವು 2000 ರೂಪಾಯಿ ಕೊಟ್ಟು ಯೂನಿಫಾರಮ್ಮು ಮತ್ತು ಆ ಶೂ ತಂದು ಅವಳು ಮೆಟ್ಟ ಅಂತ ಇದು ನಮ್ಗೆ ಇದಿಲ್ಲ, ಆದರೂ ಕೂಡ ಅವ್ರು ಓದಿಸಿ ಈ ಮಟ್ಟಕ್ಕೆ ನಮ್ಮ ಇದು ಮಾಡಿ ಅವರು ತಂದದು. ಇವತ್ತು ಅವರು ವಸಂತ್ ಕುಮಾರಿ ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ.
ಈಗ ನಾಳೆ ಮಗಳು ಬರ್ತಾರೆ, ಏನು ಫಸ್ಟ್ ಏನು ಮಾಡ್ತೀರಿ?
ಅಯ್ಯೋ ಸರ್, ಫಸ್ಟು ನಮಗೆ ಭಾಳ ಖುಷಿ. ಅವಳಿಗೆ ನನ್ನ ಕೈ ಮುಗಿಬೇಕು ಅವಳನ್ನ ಬಂದ ತಕ್ಷಣ.
ಹ್ಞೂ
ನಮ್ಮ ನಿಜವಾಗ್ಲೂ ಅವಳು ನೋಡೋಗಂಟ ಸರ್ ನಮ್ಗೆ ಅಳು ಬರುತ್ತೆ. ನಿಜವಾಗ್ಲೂ ನಾನು ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ಮೊಗ್ಗಲ್ಲೇ ಅವಳು ಮಲಗ್ತಿದ್ದು. ಅವ್ರ ಅಮ್ಮ ಇಲ್ಲ, ನಮ್ಮ ಹುಡುಗ ಅವ್ರಮ್ಮ, ನಮ್ಮ ಹುಡುಗಿ ಅಪ್ಪ. ಹೋಗ್ಬೇಕಾದ್ರೂ ಕೂಡ ಬೆಳಿಗ್ಗೆ ಎದ್ದು ಅಪ್ಪ ಬರ್ತೀನಿ ಅನ್ನೋದು, ಬಾಟ್ಲಿ ನೀರು ತುಂಬಿಕೊಡ್ತೀನಿ, ನಾನೇ ಎದ್ದು ನೀರು ತುಂಬಿಕೊಡ್ತಿದ್ದೆ ಅವಳಿಗೆ. ಬೈಕಲ್ಲಿ ತಗೋಗಿ ಗ್ರೌಂಡ್ಸು ಬಿಟ್ಬಿಟ್ಟು ಬರೋದು ಒಂದೊಂದು, ಇಲ್ಲ ಅಂದರೆ ಒಂದು ಹುಡುಗರು ಐತಿದ್ರು ಹುಡುಗರ ಜೊತೆಲಿ ವಾಕ್ ಮಾಡ್ಕೊಂಡು
ಈಗ ಸಾಧನೆ ಭಾಳ ಖುಷಿ ತಂದಿದೆ.
ಭಾಳ ತುಂಬ ಖುಷಿಯಾಗಿದೆ ಸರ್. ಇವತ್ತು ನಮ್ಮ ರೈತರ ಮಕ್ಕ ಭಾಳ ನಾವು ಕಷ್ಟಪಟ್ಬಿಟ್ಟಿದ್ದೀವಿ, ಭಾಳ ಕಷ್ಟ ಎಲ್ಲ. ನನಗೂ ಕಾಲೆಲ್ಲ ಪ್ರಾಬ್ಲಮ್ ಆಗಿ ಇಷ್ಟೆಲ್ಲ ಮಾಡಿ ನಮ್ಮ ಹುಡುಗಿನ ಭಾಳ ಸಂತೋಷ ಆಯಿತು ಇವತ್ತು ಭಾಳ.
Okay sir, thank you.